Voice of Puttur ತೋಂದಿಪ್ನ ಮಾತಾ ವೀಕ್ಷಕರೆಲ್ಲ ನಮಸ್ಕಾರ. ನಮ್ಮ ಇನ್ನಿ ಕುಡ್ಲದ ಪುರಭವನಟುಲ್ಲ ನಮ್ಮ ಕುಡ್ಲದ ಇರುವತ್ತೈದನೇ ವರ್ಷದ ಒಂಜಿ ಬೊಳ್ಳಿ ಪರ್ಬ, ನಮ್ಮ ಕುಡ್ಲದ ಇರುವತ್ತೈದನೇ ವರ್ಷದ ಕಾರ್ಯಕ್ರಮ. ಅವತ್ತೊಂದೇ ಟೀಮ್ ದುಬೈ ದಾಖಲ್ನ ರಡ್ನೇ ವರ್ಷದ ಕಂಬಳದ ಸರಣಿ ಶ್ರೇಷ್ಠ ಪ್ರಶಸ್ತಿದ ಆ ಪ್ರಶಸ್ತಿ ಕೊರ್ಪುನ ಒಂಜಿ ಕಾರ್ಯಕ್ರಮ ಮೂಲ ಅವೊಂದುಂಡು. ಸೊ ಮಾತಾ ಕಂಬಳದ ಎಲ್ಲ ಯಜಮಾನರು, ಎರು ಗಿಡಪನ ಕಂಬಳದ ಅಭಿಮಾನಿలు ಪೂರ ಮುಲ್ಪ ಸೇರ್ದಿರು. ಸೊ ಇನ್ನಿತ್ತ ಒಂಜಿ ಪ್ರೋಗ್ರಾಮ್ ಎಂಚೊಂದು ಬಂದು ಈ ಒಂಜಿ ವಿಡಿಯೋ ತೂವೊಂದು ಬರ್ಕ. ಎರಡ್ ಸಾವಿರದ ಇರುವತ್ನಾಲ್ಕು ಇರುವತ್ತೈದನೇ ಸಾಲದ ಕಂಬಳಡ್ ಬಳ್ಳದ ಎಲ್ಲ ವಿಭಾಗಡ್ ಚಾಂಪಿಯನ್ ಆಯ್ನಾಗ್ಲೆ ಬೆಳವಾಯಿ ಪೆರಡು ಪುತ್ತಿಗೆ ಗೊತ್ತು ಕೌಶಿಕ್ ದಿನಕರ್ ಶೆಟ್ಟರ್ ಬೊಕ ಅಕ್ಲ ಟೀಮ್ ದಾಖಲು. ಸರ್ ನಮಸ್ಕಾರ, ಕಂಗ್ರಾಚುಲೇಷನ್ಸ್.
Thank you very
ಒಳ್ಳೆ ಸರ್, ರಡ್ಡು ಪಾತ್ರ ಪೋಯ್ಸರ್ತಿದ ಸೀಸನ್ ಬೊಕ ಇನ್ನಿತ್ತ ಒಂಜಿ ಫಂಕ್ಷನ್ ಬಗ್ಗೆ ರಡ್ಡು ಪಾತ್ರ.
ಪೊಯ್ಸದ ಸೀಸನ್ ಎಂಕ್ಲೆಗ್ ಸಾಧಾರಣ ಎಡ್ಡೆ ಕಾಂಪಿಟೇಷನ್ ಕೊರ್ತು ಪದ್ನೆರಡು ಮೆಡ್ಲ್ ಆತಂಡ್. ಬೊಕ್ಕ ಇನಿ ನಮ್ಮ ಕುಡ್ಲ ಬೊಕ್ಕ ಆ, ದುಬೈ ಟೀಮ್ ದ ಟೀಮ್ ದುಬೈ ಅಕುಲು ಸೇರ್ದ್ ಒಂಜಿ ಒಂಜಿ ಫಂಕ್ಷನ್ ಮಲ್ತೊಂದುಲ್ಲೆರ್ ಪಂಡ ಅವಾರ್ಡ್ ಫಂಕ್ಷನ್, ವಿನ್ನರ್ಸ್ ಬೊಕ್ಕ ರನ್ನರ್ಸ್.
team Dubai
ಸೊ ಎಂಕ್ಲೆನ್ ಇನ್ವೈಟ್ ಮಲ್ತೆರ್, ಐಕ್ ಬೈದ. ಬೊಕ್ಕ ಕುಡೊಂಜಿ ವಿಷಯ ಪಂಡ ನನಲ ಕೂ ಪೂರ ಒಂಜಿ ಕೂಟನ್ ಸೇರ್ಪಾವಲಕ್ಕ ಮೊಕ್ಲೆಡ ಒಂಜಿ ಕಾರ್ಯಕ್ರಮ ಆವೊಡುಂದು ಎಂಕಲ ಎಂಕ್ಲೆಲ ಅಕ್ಲ ಸಹ ಅಕ್ಲೆಗ್ ಸಹಕಾರ ಉಂಡು, ನಮ್ಮ ಕುಡ್ಲದ ಅಕ್ಲೆಗ್ಲ ಸಹಕಾರ ಉಂಡು, ಬೊಕ್ಕ ಪ್ರತಿ ಒಂಜಿ ಮೀಡಿಯಾದ ಅಕ್ಲೆಗ್ಲ ಸಹಕಾರ ಉಂಡು, ಬೊಕ್ಕ ಪೂರ ಬತ್ತಿನ ಅಕ್ಲೆಗ್ಲ ಸಹಕಾರ ಉಂಡು ಪಂದ್ ಕೇನು.
ಸರ್, ಪೋಯ್ಸರ್ತಿದ ಸೀಸನ್ ಎಂಚಾಂಡ್ ಪಂಡ ಪದಿನೆಂಟು ಮೆಟ್ಲಾಂಡ್ ನಿಕ್ಲ್ನ ಎರು ಒಂಜಿ ಪಾಪ ತೀರ್ದಲ ಪೋಂಡು. ಬೊಕ ನನ್ನ ಬರ್ಪಿಸ ಸೀಸನ್ ಎಂಚ ಬರ ರೆಡಿ ಆവുದಲ್ಲ ಐತ ಬಗ್ಗೆ ಬಂದು.
ಬರ್ಪಿ ಸೀಸನ್ಗ್ಲ ರೆಡಿ ಆವೊಂದಿಲ್ಲ. ನಮ್ಮನ ಒಂಜಿ ಎರು ಚೀಂಕ್ರೆ ಪನ್ಪಿನ ಸೈತಿನ ಒಂಜಿ ಬೇಜಾರದ ವಿಷಯ. ನೆಕ್ಸ್ಟ್ ಸೀಸನ್ ಇತ್ತೆ ನನ್ನ ನನ್ನ ರೆಡಿ ಆವೊಂದಿಲ್ಲ. ಆಲ್ರೆಡಿ ನಮ್ಮಡ ಎರು ಉಲ್ಲ ಕೆಲವು, ಅವನೇ ರೆಡಿ ಮಲ್ತೊಂದುಲ್ಲ.
ವೈಟ್ ಸ್ಪರ್ಧೆ ಮಲ್ಪರ್ ಪನ್ನೊಲಿ ಸರ್ ಬರ್ಪಿಸರ್ತಿ ಎಲ್ಲ.
ಇತ್ತೆ ಬಲ್ಲದ ಎಲ್ಲೆಡೆ ಉಲ್ಲ ನಮ್ಮ ಅಲ್ಲಿ. ಬೊಕ್ಕ ಮಲ್ಲಾತಿನ ಎರು ಉಲ್ಲ.
ಹಾ
ತೂಕ ಎಂಜಿನಂದು ಕಾಲ ಕಾಲಾಗ ತಕ್ಕ ಕೋಲ ಕಟ್ಟುಂಡು ಅಂಚ.
ಬ್ರಿಜೇಶ್ ಸರ್ ಪನ್ಲೆ ರಡ್ಡು ಪಾತ್ರ ಪೋಯ್ಸರ್ತಿದ ಸೀಸನ್.
ಕಾಲೇಜ್ ಬಾರಿ ಖುಷಿ ಆತುಂಡು. ಲಾಸ್ಟ್ ಟೈಮ್ ದ ಒಂದು ಕಂಬಳ ಸೀಸನ್ ಪದ್ನೆರಡು ಮೆಡ್ಲ್ ಆತುಂಡು. ಅಂಚ ಅವೇ ಒಂದು ಆರ್ಗನೈಸ್ ಫಂಕ್ಷನ್ ಆರ್ಗನೈಸ್ ಮಲ್ತನಲ್ಲ ಬಾರಿ ಖುಷಿ ಆತುಂಡು.
ಫಂಕ್ಷನ್
ಅಂದ್ ಮಾತೆರ್ ಒಟ್ಟುಗು ಸೇರ್ದ ಕುಡ ಸೀಸನ್ ಶುರು ಉಂದೇ ಪಂದ್ ಎನ್ನುವ ಅಂಚ.
ಸರಿ ಓಕೆ ಸರಿ, thank you thank you. ಎರಡ್ ಸಾವಿರದ ಇರುವತ್ನಾಲ್ಕು ಇರುವತ್ತೈದನೇ ಸಾಲದ ಕಂಬಳಡ್ ಬಳ್ಳದ ಮಲ್ಲ ವಿಭಾಗಡ್ ಅತಿ ಹೆಚ್ಚು ಬಹುಮಾನ ಬೊಕ ನಾಯರದ ಮಲ್ಲ ವಿಭಾಗಡ್ ಅತಿ ಹೆಚ್ಚು ದ್ವಿತೀಯ ಬಹುಮಾನ ಪಡಿನಾರು ಬಂಬರಾಣ ಒಂದಿ ಶೆಟ್ರು ಉಲ್ಲೇರು. ಶೆಟ್ರ ನಮಸ್ಕಾರ.
ನಮಸ್ಕಾರ.
ಪೋಯ್ಸರ್ತಿದ ಸೀಸನ್ ಎಂಚಾಂಡ್ ಬೊಕ ಈ ಒಂದು ಕಾರ್ಯಕ್ರಮದ ಬಗ್ಗೆ ರಡ್ಡು ಪಾತ್ರ ಬಂದು.
ಖುಷಿ ಆಂಡ್ ಪೋಯಿ ಸರ್ತಿದ ಸೀಸನ್.
ಹಾ
ಪಂಡ ರಡ್ಡ್ ನೆಟ್ಲ ಒಂಜೆಟ್ ಚಾಂಪಿಯನ್ ಲ ಬೊಕ ಒಂಜೆಟ್ ರನ್ನರ್ ಅಪ್ ಲ. ಖುಷಿ ಆಂಡ್. ಬೊಕ ನಮ್ಮ ಕುಡ್ಲದಕ್ಲ್ನ ಟೀಮ್ ದುಬೈ ದಕ ಅವು ಸನತ್ ಶೆಟ್ರ್ ಅಕಲ್ನ ಪ್ರೋಗ್ರಾಮ್ ಮಸ್ತ್ ಕರಿ ವರ್ಷಲ ಆತುಂಡು ಈ ವರ್ಷ.
ಅಂದ್ ಈರೇ ಕರಿ ಕರಿ ವರ್ಷ ಎಲ್ಲ ಮುಲ್ಪ ಅವಾರ್ಡ್ ಇತ್ತು.
ಹಾ, ಚಾಂಪಿಯನ್ ಮೂಲ ಅತ್ತು ಕರಿ ವರ್ಷ ಸೈಂಟ್ ಅಲೋಸಿಯಸ್ ಕಾಲೇಜ್ ಕುಡ್ಲ.
ಸರಿ. ಮುಕ್ಲೆಮೆ ಪ್ರೋಗ್ರಾಮ್.
ಪ್ರೋ ಮೈಕಲಾನಿ ಪ್ರೋಗ್ರಾಮ್.
ಕರಿ ಸರ್ತಿಲಿ ಈರೆಗ ಬಳ್ಳಡ್ ಮಾತ್ರ ಇತ್ತು, ಈ ಸರ್ತಿ ನಾರಡ್ಲ.
ಹಾ. ಹಾ, ಕರಿ ವರ್ಷ ಬಲ್ಲದ ಮಾತ್ರ ಗಿಡದೇನೆ, ನಾಯರ್ದ ಗಿಡದೇಜಿ. ಈ ವರ್ಷ ಫಸ್ಟ್ ಟೈಮ್ ನಾಯರ್ದ ಮಲ್ಲ ಗಿಡ.
ನಿಕ್ಲೆನ ಟೀಮ್ ಬಗ್ಗೆ ರಡ್ಡ ಪಾತ್ರ, ನಂದಳಿಕೆ ಬೊಕ್ಕ ಹೊಸ್ಮಾರು ವೇಣೂರು ಮೂಡುಪಟ್ಟಿ ಟೀಮ್ ಬಗ್ಗೆ ಒಂದೆರಡು ರಡ್ಡ ಪಾತ್ರ.
ಎಡ್ಡೆ ಮೂಜಿ ಟೀಮ್ ಒಂಜಿ ಎಡ್ಡೆ ಕಾಂಬಿನೇಷನ್ ಇತ್ತಿನ ಟೀಮ್. ಪಂಡ ಮೂಜಿ ಟೀಮ್ ಅಲ್ಗ ಪಂಡ ಮೂಜಿ ಟೀಮ್ the ದನಿನಾಕಲ್ಲ ಒಟ್ಟಿಗೆ ಬಾರಿ ಎಡ್ಡೆಡ್ ಉಲ್ಲೆರ್. ಅಂಚ ಐನೆಟ್ ಒಂಜಿ ಎಡ್ಡೆ ಕಾಂಬಿನೇಷನ್ ಇತ್ತದು. ಅದ ಒಸ್ಮಾರ್ ದೇರು ಒಸ್ಮಾರ್ಗ್ ನಂದಲಿಗೆ ದೇರು ಪೋಪುಂಡು, ಒಸ್ಮಾರ್ ದೇರು ನಂದಲಿಗೆ ಬರ್ಪುಂಡು, ಆ, ನಂದಲಿಗೆ ದೇರು ವೇಣೂರು ಪೋಪುಂಡು, ವೇಣೂರು ದೇರು ನಂದಲಿಗೆ ಬರ್ಪುಂಡು. ಅಂಚ ಮೂಜಿ ಟೀಮ್ ದ ಎಡ್ಡೆ ಕಾಂಬಿನೇಷನ್ ಇತ್ತಿನ ಹಿಡ್ದಾದ್ ಮೂಜಿ ಟೀಮ್ ಎಡ್ಡೆ ಮೆಡ್ಲ.
ಅದು ಬರ್ಪಿ ಸರ್ತಿ ಸೀಸನ್ಗೆ ಎಂಚ ರೆಡಿ ಆವೊಂದುಲ್ಲ?
ದತ್ತದ ಪೂರ ಆಂಡ್, ನನ ಕುದಿ ಆವಡ ಆತ್ರಿ.
ಸರಿ, thank you, all the best. Kambala ಕೂಟಡ್ ಅನುಭವಿ ಹಿರಿಯ ಎರು ಬುಡ್ಪುನಾರು, ಮಾದಾದ್ ಬುಡ್ಪುನಾರು, ಕಂಬಳ ಕೂಟದ ಕೆಂಪಂಗಿ ದಾಮಣ್ಣ ನಮ್ಮಟ್ಟುಗುಲೇರು ದಾಮೋದರ ಪೂಜಾರರು. ನಮಸ್ಕಾರ ದಾಮಣ್ಣ.
ನಮಸ್ಕಾರ.
ಪನ್ಲೆ, ಈ ಒಂಜಿ ಕಾರ್ಯಕ್ರಮದ ಬಗ್ಗೆ, ಟೀಮ್ ದುಬೈ ಬೊಕ ನಮ್ಮ ಕುಡ್ಲದಕಲ್ನ ಕಂಬಳದಕ್ಲಿಗೆ ಪ್ರಶಸ್ತಿ ಕೊರ್ಪುನ ರಡ್ಡನೇ ವರ್ಷದ ಕಾರ್ಯಕ್ರಮ ನೆತ್ತ ಬಗ್ಗೆ ರಡ್ಡ ಪಾತ್ರ ಪನ್ಲೆ.
ಎಡ್ಡೆ ಬಗ್ಗೆ ಪಂಡ ಒಂಜಿ ನಮ್ಮ ಕುಡ್ಲದಕಲ್ನ ಬಾರಿ ಒಂಜಿ ಖುಷಿ ಆಯ್ನ ಪಂಡ ಮಾತೆರೆಂಡ ಒಂಜಿ ಲೆತ್ತೇರ್ ಎರು ಉಡುಪಿನಾಕ್ಲೇನ್, ರೆಪ್ಪರ್ನಾಕ್ಲೇನ್, ಎರು ಗಿಡವನಾಕ್ಲೇನ್, ಎರು ದನಿಕ್ಲ್ನಾಕ್ಲೇನ್ ಪೂರಲ ಮಾತೆರೆನ ಲೆತ್ತೇರ್. ಅವು ಒಂಜಿ ಬಾರಿ ಸಂತೋಷದ ಖುಷಿ ಪಂಡ ಅವು.
ಕಂಬಳಕೂಟದ ರೆಫ್ರಿ ತೀರ್ಪುಗಾರರು ಒಂಜಿ ಕಾಲಡ್ ಎರುಗಿಡ ನಿತ್ನಾರು ಬಂಗಾಡಿ ಸುಧೀಶ್ ಕುಮಾರ್ ಆರಿಗಿರಳು. ಸರ್ ನಮಸ್ಕಾರ. ಈ ಒಂಜಿ ಕಾರ್ಯಕ್ರಮದ ಬಗ್ಗೆ ಒಂದು ರಡ್ಡು ಪಾತ್ರ ಪನ್ಲೆ.
ನಮಸ್ಕಾರ. ಈ ಕಾರ್ಯಕ್ರಮ ಕಂಬಳ ನನಲ ದುಂಬುಲ ಪನ್ಲಕನೆ ಎಂಕ್ಲೆ ಮಾತೆರ್ಗ್ಲ ಸಂತೋಷ. ನಮ್ಮ ಕುಡ್ಲದೊಟ್ಟುಗು ದುಬೈ ಟೀಮ್ ಲ ಸೇರಿಗೆ ಆದ್ ಇಂಚಿನ ಮಾತ ಫಂಕ್ಷನ್ ಮಲ್ತೊಂದು ಬತ್ತ್ ನೆಡ್ಡೆ. ಪ್ರತಿ ವರ್ಷಲ ಎರು ಕಟ್ಟುನಾಕ್ಲ ಅಥವಾ ಗಿಡವನಾಕ್ಲ ಎರು ಬುಡ್ಪುನಾಕ್ಲ ಪೂರಾ ಮಟ್ಟಗ್ಲ ಅಂಚನೆ ಪ್ರತಿಯೊಂದು ವಿಷಯಗ್ಲ ನಮಕ್ ಬಾರಿ ಹೆಮ್ಮೆ ವಿಷಯ.
ನಿಖಿಲ್ ಪುರ ಎರುಗಿಡ ಒಂದಿತ್ತಾರೆ ಸರ್, ಅಪಗ ಪುರ ಇಂಚ ಪುರ ಇಜ್ಜಾಂಡ್ ಇತ್ತ ಪುರ ಬಾರಿ ಎಡ್ಡೆ ಎಡ್ಡೆ ಒಂಜಿ ಗೌರವ ಪುರ ಕೊರೊಂದುಲ್ಲೆರ್ ಕಂಬಳದಕ್ಲೆಗ್.
ಇಂಚ ಇಜ್ಜಾಂಡ್. ಅಂದ್ ಗೌರವ ಪೂರ್ವಕ ಬಾರಿ ಎಡ್ಡೆ ನನಗ್ಲ ನಟ್ಟು ಹೆಚ್ಚಿಗೆ ಮಾತೆರೆಗ್ಲ ಅನುಕೂಲ ಉಂಟು.
Okay sir, thank you, thank you.
ಸರಿ ಸರಿ.
ಕಂಬಳಕೂಟದ ರೆಫ್ರಿ ಬೊಕ ಒಂಜಿ ಕಾಲಡ್ ಎರುಗಿಡದ ಬಾರಿ ಆದ್ ಮೆಡಲ್ ಬಲ್ತನಾರು ಇದು ಪಡ್ಯಾರ ಮನೆ ಅಜಿತ್ ಕುಮಾರ್ ಜೈನ್ ರುಳ್ಳೇರು. ಸರ್ ನಮಸ್ಕಾರ.
ನಮಸ್ತೆ ನಮಸ್ತೆ.
ಈ ಒಂಜಿ ಕಾರ್ಯಕ್ರಮದ ಬಗ್ಗೆ ಒಂದು ರಡ್ಡು ಪಾತ್ರ.
ಬಾರಿ ಎಡ್ಡೆ ಕಾರ್ಯಕ್ರಮ ಅವೇ ಮಾತ್ರ ಬಾರಿ ಎಡ್ಡೆ ಕಾರ್ಯಕ್ರಮ ಒಂದು ಮಾತಿನ ಸನ್ಮಾನ ಮಲ್ಪುನ ಬಾರಿ ಎಡ್ಡೆ ಕಾರ್ಯಕ್ರಮ ಮಲ್ತೊಂದುಲ್ಲೆರ್ ನಮ್ಮ ಕುಡ್ಲದಾಗ್ಲಿ. ಬೊಕ್ಕ ಒವ್ವೇ ಒಂಜಿ ವಿಷಯ ಇತ್ತ್ಂಡ ಕಂಬ ವಿಷಯ ಇತ್ತ್ಂಡ ನಮ್ಮ ಕುಡ್ಲ ಬತ್ತುಂಡ ಅವು ನಮ್ಮಲ ಕುಡ್ಲ ಚಾನಲ್ ಹೊಜಪವೇರು, ಅವು ಬಾರಿ ಸಂತೋಷದ ವಿಷಯ.
ಕಂಬಳಕೂಟದ ಎರು ಬುಡ್ಪುನಾರು ಎರು ಮಾದಾರ್ ಬುಡ್ಪುನಾರು ಮುಂಡ್ಕೂರು ದಿಲೀಪೇರು ಒಳ್ಳೆಯರು. ದಿಲೀಪೇರೆ ನಮಸ್ಕಾರ.
ನಮಸ್ತೆ.
ಈ ಒಂಜಿ ಕಾರ್ಯಕ್ರಮದ ಬಗ್ಗೆ ಒಂದು ರಡ್ಡು ಪಾತ್ರ ಬನ್ನಿ.
ಕಂಬುಲ ನನ ದುಂಬುಲ ಪನ್ಪಿನ ಕಾರ್ಯಕ್ರಮ ದೀತೆರ್ ದುಬೈ ದಾಕಲ್ಲ ನಮ್ಮ ಕುಡ್ಲದಕುಲ್ಲ ಆ ಮಲ್ತಿನ ಕಾರ್ಯಕ್ರಮ ಬಾರಿ ಪೊರ್ಲು. ನನಾತ್ ಜನಕ್ ನೆಟ್ಟ್ ಅನುಕೂಲ ಆಪಿನಂಚಿನ ಅನುಗ್ರಹ ಮುಕುಲು ಮಲ್ತ್ ಕೊರೊಡು ಪನ್ಪಿನ ಎನ್ನ ಅಪೇಕ್ಷೆ ಆತೆ.
Okay, thank you, thank you. ಕಂಬಳಕೂಟದ ಯುವ ಉದಯೋನ್ಮುಖ ಓಟಗಾರರು ಪೋಯಿಸರ್ತಿ ನಾರದ ಮಲ್ಲ ವಿಭಾಗಡು ಅತಿ ಹೆಚ್ಚು ಬಹುಮಾನ ಪಡೆಯಿನಾರ್ ಬುಕ್ಕ ಬಳ್ಳದ ಮಲ್ಲ ವಿಭಾಗಡ್ಲ ಅತಿ ಹೆಚ್ಚು ದ್ವಿತೀಯ ಬಹುಮಾನ ಪಡೆಯಿನಾರು ಕಕ್ಕೆಬದ ಬೃಂಗ ಕೃತಿಕ್ ಗೌಡ್ರು ಉಳ್ಳೇರು. ಕೃತಿಕರೇ ನಮಸ್ಕಾರ.
ನಮಸ್ತೆ.
ಈ ಒಂಜಿ ಕಾರ್ಯಕ್ರಮದ ಬಗ್ಗೆ ರಡ್ಡು ಪಾತ್ರ ಬನ್ನಿ.
ಮಸ್ತ್ ಖುಷಿ ಆಂಡ್, ಬಾರಿ ಗ್ರ್ಯಾಂಡ್ ಪೂರ ಮಂತೊಂದುಲ್ಲೆರ್
ಹಾ. ನಮ್ಮ ಕುಡ್ಲ ಬುಕ್ಕ ಟೀಮ್ ದುಬೈ ದಕ್ಲು ಸೇರುದು.
ಅಂದ್.
ಮಸ್ತ್ ಖುಷಿ ಆಂಡ್ ಕಂಬ್ಳಲ ನನಾತ್ ಇಂಪ್ರೂವ್ ಮನ್ಪೆರ್ ಗಮ್ಮತ್ ಪಬ್ಲಿಕ್ ಆಪುಂಡು ಕಂಬ್ಳದ.
ಪೋಯ್ ಸರ್ತಿಲ್ಲ ಬತ್ತಿತ್ತಾರೆ, ಪೋಯ್ ಸರ್ತಿಲ್ಲ ಮೋಸ್ಟ್ಲಿ ನಿಗ್ಲಿಗೆ ದ್ವಿತೀಯ
ಅಂದ್ ಪೋಯಿ ಸರ್ತಿಲ ಚಾಂಪಿಯನ್ ರನ್ನರ್.
ರನ್ನರ್.
ಆ ರನ್ನರ್ ಬೊಕ ಚೇಸರ್ ಯಾನೆ ಚಾಂಪಿಯನ್.
ಹಾ ಹಾ
ಅಂಚ ಈ ವರ್ಷ ರಡ್ಡನೇ ವರ್ಷದ ಚಾಂಪಿಯನ್.
ಪೋಯ್ ಸರ್ತಿದ ಸೀಸನ್ the ಬಗ್ಗೆ ಪನ್ಪುನಂಡ ಬಳ್ಳದ ಮಲ್ಲ ವಿಭಾಗಡ್ ದ್ವಿತೀಯ, ನಾಯರದ ಮಲ್ಲ ಇಟ್ಟು ಅತಿ ಹೆಚ್ಚು ಬಹುಮಾನ ಪಡೆಯನ ಓಟಗಾರ ಪ್ರಥಮ ಬಹುಮಾನ. ಐತ ಬಗ್ಗೆ ಎಂಚ ಅಂಟ್ ಪೋಯ್ ಸರ್ತಿ ಸೀಸನ್?
ಅಂದ್ ಪಂಡ ಎಂಕ್ ಆತ್ ನಿಚಾಂಡ್ ಪಂಡ ಯಾನ್ ಮೆಡ್ಲೆ ಈತ್ ಆಪುಂಡು ಚಾಂಪಿಯನ್ ಆಪುಂಡು ಎನ್ನಿದಿಚಾಂಡ್. ಬೊಕ ಏರು ಪೂರ ಶೋಕ್ ಬಾರ.
ಫೈಟ್ ಎಂಚ ಇತ್ತು?
ಫೈಟ್ ಬಾರಿ ಫೈಟ್ ಇತ್ತು. ನೇರ್ದ ಮಲ್ಲೆಟ್ ಬಲದ ಮಲ್ಲೆಟ್ ನಂದಳಿಕೆ ಟಾಪ್ ಬಾರಂತಾರೆ. ನಂದಳಿಕೆಲ್ಲ ಫೈಟ್ ಇತ್ತು. ಬೊಕ ನೇರ್ದ ಮಲ್ಲೆಟ್ ಪೂರ ಫೈಟ್ ಒಸ್ಮಾರ್ ಬೋಲ ಎರ್ಮಾಲ್ ಚ ಭಯಂಕರ ಫೈಟ್.
ನಾಯರದ ಮಲ್ಲ ಭಯಂಕರ ಫೈಟ್.
ಎರ್ಮಾಲ್ ಅಂತೂ ಕೇರಳ ಹೆಚ್ಚು ಅಂಚ ಬಾರಿ ಫೈಟ್ ಇತ್ತು.
ಬರ್ಪಿದ ಸೀಸನ್ ಎಂಚ ರೆಡಿ ಆವೊಂದುಲ್ಲ?
ನನ ಇತ್ತೆ ದತ್ತದ ಪೂರ ಆಂಡ್.
ಹಾ
ನನ ಈ ಮಂತ್ ಲಾಸ್ಟ್ ಕುದಿ ಮನ್ಪೊಡುಂಡು ಅಂಚ ಅಂಚ.
ಸರಿ, thank you, all the best. ಎರಡ್ ಸಾವಿರದ ಇರುವತ್ನಾಲ್ಕು ಬೊಕ ಇರುವತ್ತೈದನೇ ಸಾಲದ ಅಡ್ಡಪಾಲಯದ ವಿಭಾಗದ ಚಾಂಪಿಯನ್ಸ್ ನಾರಾವಿ ಯುವರಾಜ್ ಜೈನ್ರು ಬೊಕ ಆರ್ ನಮಗೆ ಹೈಕೋರ್ಟ್ ವಕೀಲರು ನಾರಾವಿ ರಕ್ಷಿತ್ ಜೈನ್ರು ಉಳ್ಳೇರು. ಎರಡು ಜನಕ್ಲ ನಮಸ್ಕಾರ, Congratulation ಪೋಯ್ಸರ್ತಿದ ಒಂಜಿ ಸಾಧನೆ.
ನಮಸ್ತೆ. Thank you, thank you sir, thank you, thank you.
ಪನ್ಲೆ Sir, ಪೋಯ್ಸರ್ತಿದ
ನಿಕಲಪರ ಸಹಕಾರ, ನಿಕಲಪರ ಪ್ರೀತಿ ಅಭಿಮಾನ ಎಂಗ್ಲ ಇನಿ ಮುಲ್ಪ ಕೊನತ್ ಉಂತಾದನ್. Thank you.
ಸರಿ, ಈ ಒಂಜಿ ಪ್ರೋಗ್ರಾಮ್ ಬಗ್ಗೆ ಸರ್, ನಮ್ಮ ಕುಡ್ಲ ಬೊಕ ಟೀಮ್ ದುಬೈ ದಕ್ಲ ಪ್ರೋಗ್ರಾಮ್ ಬಗ್ಗೆ ಒಂಜಿ ಪಾತ್ರ.
ಕರಿನ ಮೂಜಿ ವರ್ಷದಿಂಚೆ ಅಕ್ಲು ಈ ಚರಣಶ್ರೇಷ್ಠ ಪ್ರಶಸ್ತಿನ ನಮ್ಮ ಕುಡ್ಲ ಅಂಚನೆ ದುಬೈ ಟೀಮ್ ದುಬೈ ಮೊಕ್ಲು ಸಹಭಾಗಿತ್ವಡ್ ನಡತೊಂದು ಬರೊಂದುಲ್ಲೆರ್. ಬಾರಿ ಪೊರ್ಲುಡು ಕಾರ್ಯಕ್ರಮ ನಡತೊಂದುಂಡು. ಅಂಚನೆ ನಮ್ಮ ಕುಡ್ಲದಕ್ಲು ಕರಿನ ಮೂಜಿ ನಾಲ್ ವರ್ಷದ ಬೊಕ್ಕ ಪ್ರತಿ ಕಂಬಳ ನೇರ ಪ್ರಸಾರ ಕೊರ್ದು ನಮ್ಮನ ಕಂಬಳ ಪ್ರಪಂಚದಾದ್ಯಂತ ಒಂಜಿ ಐತ ತೋಜ ತೋಜಾದ್ ಬೈದನ್ ತೋಜಿದ್ ಬೈದನ್. ಅಂಚನೆ ಎಡ್ಡೆ ಪುದರ್ಲ ಬರೊಂದುಂಡು, ಮಾತೆರೆಗ್ಲ ಆಕರ್ಷಣೆ ಆತುಂಡು. ಅಂಚಾದ್ ಎಂಗ್ಲು first of all team Dubai ಅಂಚನೆ ನಮ್ಮ ಕುಡ್ಲದಕ್ಲೆಗ್ ಅಂಚನೆ ಈ ಕಾರ್ಯಕ್ರಮ ಮಾತೆರೆಗ್ಲ ತೊಜಪಾದ್ ಕಂಬಳ ಟೀಮ್ನು ಪರಿಚಯ ಮಲ್ತದು ಮಾತೆರೆಗ್ಲ ಒಂಜಿ ಕಂಬಳನ್ ನನಾತ್ ಜನಕ್ಲೆಗ್ ಪಸರಿಸಾರ ಸಹಕಾರ ಮಲ್ತದ್ನ ವಾಯ್ಸ್ ಆಫ್ ಪುತ್ತೂರುಗ್ಲ ಎಂಗ್ಲು ಮಸ್ತ್ thanks ಪನೊಂದುಲ್ಲ.
Okay sir, thank you. ಬರ್ಪಿದ season ಎಂಚ ರೆಡಿ ಆವೊಂದುಲ್ಲ ಕಡೆದ?
ಆವೊಂದುಂಡು. ಇತ್ತೆ ಎರ್ಲು ರೆಸ್ಟ್ ಉಡುಲ್ಲ, ನೆಕ್ಸ್ಟ್ ದೆಪ್ಪರ ಶುರು ಮಲ್ಪಡತ್ರ. ಒಂಜಿ ಏರು ಎಂಕಲ್ನ ಇತ್ತೆ ಮಾಳಕಲ್ಲೇರಿ ಭರತ್ ಶೆಟ್ಟಡ ಬಲ್ಲುಡು ಗಿಡ ಒಂದುಲ್ಲೇರು. ಸೊ ಅವು ದತ್ತದ ಆಲ್ರೆಡಿ ಕುದಿಪುರ ಆಂಡ್. ಅದ ಮೂಜಿ ಎರ್ಲು ಇಲ್ಲಲ್ ರೆಸ್ಟ್ ಉಡುಲ್ಲೇರು. ನನ್ನ ಸೋಣ ಬತ್ತಿ ವೆಟ್ಟಿಗೆ ದಪ್ಪರ ಶುರು ಮಲ್ತದ್ ಬೊಕ್ಕ ನಿಧಾನಡು ಕುದಿ ಮಲ್ತದ್ ರೆಡಿ ಅನ್ಕೊಂಡ್.
Okay sir, all the best sir, thanks.
Thank you, thank you very much, thank you very much.
Okay, thank you. ಕಂಬಳದ ಅಭಿಮಾನಿ ನಿಕ್ಲೆ ಮಾತ್ರ ಪರಿಚಯ ಇಪ್ಪನಾರು ಸಂದೇಶ್ ಪೂಜಾರ್ ಉಲ್ಲೇರು. ನಮಸ್ಕಾರ ಸಂದೇಶ್.
ನಮಸ್ತೆ.
ಪೋಯ್ಸರ್ತಿದ ಸೀಸನ್ ಬಗ್ಗೆ ರಡ್ಡ್ ಪಾತ್ರ ಕ್ವಿಕ್ ಅದು ಎಂಚ ಇರುವತ್ತೈದನೇ?
ಪ್ರತಿ ಅಡ್ಡಬಲೈಡ್ ನಾರಾವಿ ಚಾಂಪಿಯನ್ ಆತುಂಡು. ಬೊಕ ನಂದಲಿಕೆ ಶ್ರೀಕಾಂತ್ ಭಟ್ನ ಕರಿನ ಮೂಜಿ ಸೀಸನ್ ಇಂಚಿ ಚಾಂಪಿಯನ್ ಚಾಂಪಿಯನ್ಶಿಪ್ ಆವೊಂದುಂಡು. ಈ ಸರ್ತಿಲ ಹೈಯೆಸ್ಟ್ ಮೆಡಲ್ ಬಲ್ಲದ ಮಲ್ಲೆಟ್ ಮೂಡು ಕೋಡಿ ವಾಡಿ ಬೊಕ ನಂದಲಿಕೆ ಮೋಡಿಗ್ ಹೈಯೆಸ್ಟ್ ಮೆಡಲ್ ಆತುಂಡು. ಬೊಕ ಬಲ್ಲದೆಲ್ಲಿಟ್ ಬೆಲುವೈ ಪೆರೋಡಿಗೆ ಗುತ್ತು ಪೆರೋಡಿ ಗುತ್ತು ಅವ್ಲ ಪಾಂತು ಬೊಕ ಬೊಲ್ಲೆ ಅವ್ಲ ಬಲದೆಲ್ಲಿಟ್ ಹೈಯೆಸ್ಟ್ ಮೆಡಲ್ ಓವರ್ ಐಕೆ ಆತೀನಿ, ಅವು ಜೊತೆಗೆ ಆತೀನಿ. ನಾಯರ್ದ ಮಲ್ಲಿಟ್ಟು ಉಸ್ಮಾನ್ ಸೂರ್ಯಶ್ರೀ, ಬಾರ್ಗಿ, ನಂದಳಿಕೆ ರಾಜೆ ಬೊಕ್ಕ ಕೃಷ್ಣಾಪುರ ಬುಲ್ಲೆ, ಬದ್ರಿ ಮಾತ ಮಾತ ಒಟ್ಟು ಗಿಡದ ಚಾಂಪಿಯನ್ಶಿಪ್ ಆತೆರ್. ನಾಯರ್ದೆಲ್ಲಿಟ್ ಮುನಿಯಾಲ್ ಉದಯ್ ಕುಮಾರ್ ಶೆಟ್ರಿನ. ಸೊ ಅಕಲ್ನ ಜಿಂಕೆ ಅಕಲ್ನ ಜಿಂಕೆ ಬೊಕ್ಕ ನಮ್ಮ ಗೋಳಿದಡಿ ಅಪ್ಪು ಅವ್ರ ಜೊತೆಗೆ ಹೈಯೆಸ್ಟ್ ಮೆಡಲ್ ಆತಂಡ್. ಲಾಸ್ಟಿಗೆ ಜೊತೆ ಚೇಂಜ್ ಮಲ್ತೆರ್, ಆಂಡ ಅವ್ರ ಜೊತೆಗೆ ಹೈಯೆಸ್ಟ್ ಮೆಡಲ್ ಆತಂಡ್. ಅಂಕರ್ಜಾಲ್ ಬೊಕ್ಕ ಕಣಪಲೈಡ್ ಅಂಕರ್ಜಾಲ್ ಶ್ರೀನಿವಾಸ್ ಬಿರ್ಮಾ ಶೆಟ್ಟರ್ನ ಮುನ್ನೆ ಬೊಕ್ಕ ಪಾಂಡು ಅವ್ರ ಜೊತೆಗೆ ಕಣಪಲೈಡ್ ಈ ಸರ್ತಿ ಹೈಯೆಸ್ಟ್ ಮೆಡಲ್ ಆತಂಡ್.
ಕಡೆದ ಈ ಒಂಜಿ ಪ್ರೋಗ್ರಾಮ್ ಒಂಜಿ ರಡ್ಡ್ ಪಾತೆರ.
ನಮ್ಮ ಕುಡ್ಲದಕ್ಲೆನ ಪಂಡ ಚಾಂಪಿಯನ್ಶಿಪ್ ದುಂಬುಲ ದುಂಬು ಕೊರೊಂದಿತ್ತೆರ್, ಒಂಜಿ ರಡ್ಡ್ ವರ್ಷ ಕೊಡ್ತೇರು. ಆಂಡ ಈತ್ ಹಾ ಬೊಕ್ಕ ಈತ್ ಮಲ್ಲ ಮಟ್ಟಡ್ ಇದನ್ನೆಟ್ ಏರ್ಲ ಮಲ್ದಿಜೆರ್. ಸೊ ನಮ್ಮ ಕುಡ್ಲ ಬೊಕ್ಕ ನಮ್ಮ ಟೀಮ್ ದುಬೈದಕುಲು ಸೇರ್ದು ಒಟ್ಟು ಮಲ್ತೊಂದಿತ್ತೆರ್. ಎಡ್ಡೆ ವಿಷಯ, ನಲ್ಲ ಮೊಕುಲು ನಲ್ಲ ಕಂಟಿನ್ಯೂ ಮಲ್ಪೊಡೊಂದು. ಅಪಗ ಎರುತ ಯಜಮಾನರಿಗೆಲ್ಲ ಒಂಜಿ ಇಂಟ್ರೆಸ್ಟ್ ಇಂಟ್ರೆಸ್ಟ್ ಅಂದತ್ತ ಅಕುಲು ಗಿಡವನ ಗಿಡ ಬೇರೆ, ಆಂಡ ಒಂಜಿ ಅಪ್ರಿಸಿಯೇಷನ್ ಒಂಜಿ ಕೊರ್ ಕೊರ್ತಿಲಕ ಆಪುಂಡು ಆತೆ.
Okay, thank you, thank you.
Okay okay.
ಎರಡ್ ಸಾವಿರದ ಇರುವತ್ನಾಲ್ಕು ಇರುವತ್ತೈದು ಸಾಲದ ಅಡ್ಡ ಪಲೈದ ರನ್ನರ್ ಅಪ್ ಬೊಕ ಈ ಸರ್ತಿ ಕನಪಲ ಮೆಡಲ್ ಮಲ್ತನಾರ್ ಎರಡನೇ ಯಜಮಾನ್ರು ಬೋಳಾರ ತ್ರಿಶಾಲ್ ಕೆ ಪೂಜಾರಿ. ಸರ್ ನಮಸ್ಕಾರ, ಕಂಗ್ರಾಚುಲೇಷನ್.
ನಮಸ್ತೆ.
ಈ ಸರ್ತಿರ ಸೀಸನ್ ಎಂಚ ಅನ್ಕೊಂಡೆ ಸರ್?
ಆ, ಕು- ಈ ಸರ್ತಿದ ಸೀಸನ್ ಕಂಬುಲೋಡು ತೊಂದರೆ ಖುಷಿ ಉಂಡು. ಆಂಡ ಒಂಜಿ ನಮ್ಮ ಒಂತೆ ಈ ಸರ್ತಿದ ಸೀಸನ್ ನಮ್ಮ ಈ ವರ್ಷದ ಕಂಬುಲೋಡು ಒಂತೆ ಬೇಜಾರ್ದಾದ ಪಂಡ ನಮ್ಮ ಒಂಜಿ ಎಡ್ಡೆ ಏರುತ ಕುಟ್ಟಿನ ಒಂತೆ ಕೊಂಬುಗು ಪೆಟ್ಟಾಂಡ್. ಅಂಚನೆ ನಮ್ಮ ಗಿಡ ಮಸ್ತ್ ವರ್ಷದ ಎರುಗಿಡ ಗಂಗಯ್ಯಣ್ಣನ ಸಾವ್ಯ ಅರೆಗ್ ಒಂಚೂರು ಕಾರಿಗೆ ಪೆಟ್ಟಾಂಡ್. ಅಂಚನೆ ಅವು ಒಂಜಿ ರಡ್ಡು ಒಂತೆ ಬೇಜಾರು ಅಂದ್. ಬೊಕ್ಕ ಕಮ್ ಉಂದು ಸೀಸನ್ ತೊಂದರೆ ಅಂದ್.
ಈ ಒಂಜಿ ಕಾರ್ಯಕ್ರಮದ ಬಗ್ಗೆ ರಡ್ಡ್ ಪಾತೆರ. ನಮ್ಮ ಕುಡ್ಲ ಬೊಕ್ಕ ಟೀಮ್ ದುಬೈ ದಕ್ಲ ಒಂಜಿ ಎಫರ್ಟ್ ಬಗ್ಗೆ ರಡ್ಡ್ ಪಾತೆರ.
ಆ, ನಮ್ಮ ಕುಡ್ಲ ಒಂದೊಂಜಿ ಎಡ್ಡೆ ಪ್ರೋಗ್ರಾಮ್. ದಾದ ಪಂಡ ಒಂಜಿ ಪ್ರತಿ ಒಂಜಿ ಎರ್ಲೆನಕ್ಲೆನ್ ಈ ಸರ್ತಿ ಪೋ- ಪೋಯಿ ವರ್ಷ ರಡ್ಡ್ ವರ್ಷ ರಿಂಚಿ ಮೊಕುಲು ಪಂಡ ಪ್ರತಿ ಒಂಜಿ ಗಿಡಪುನಕ್ಲೆಗ್ ಆವಡ್, ಎರುತ ದನಿಕ್, ಅಂಚನೆ ಪ್ರತಿ ಒಂಜಿ ಇಂಡಿವಿಜುವಲ್ ಎರುಕುಲ ಒಂಜಿ ಎಡ್ಡೆ ಗೌರವ ಕೊರ್ದು ಆ ವರ್ಷಡ್ ವಾ ಎರುಕು ಜಾಸ್ತಿ ಬಹುಮಾನ ಆಂಡ್ ಆ ಎರುಕು ಒಂಜಿ ಸನ್ಮಾನ ಮಲ್ತದೆ, ಐಕ್ ಒಂಜಿ ಗೌರವ ಕೊರ್ಪುನ ಒಂಜಿ ಕಾರ್ಯಕ್ರಮ ಮಲ್ತೊಂದುಲ್ಲೆರ್. ಬಾರಿ ಪೊರ್ಲುದ ಕಾರ್ಯಕ್ರಮ. ಅಂಚನೆ ಲೈವ್ ದ ವಿಷಯಡ್ಲ ಅಂಚನೆ ನಮ್ಮ ಕುಡ್ಲದ ಒಂಜಿ ಲೈವ್ ಪಂಡ ಅವು ನಮ್ಮ ಕಮ್ಮುಲೋಗು ಪೋದು ತೂಂಡ ಕೂಡ ನಂಕ್ ಆತ್ ಕ್ಲಿಯರ್ ಆದ್ ತಿಕ್ಕಂದ್. ಇಲ್ಲಡ್ ಕುಲ್ದು ತೂಂಡ ನಮಕ್ ಆತ್ ಕ್ಲಿಯರ್ ಗಂತದ ಒಂಜಿ ಏರು ಬುಡ್ಪುನ ರಿಪ್ಲೇ ಪೂರ ಕಮ್ಮುಲೋರ್ದು ಜಾಸ್ತಿ ಇಲ್ಲಡ್ ಕುಲ್ದು ನಂಕ್ ಪನೊಲಿ ವಾ ಏರುತ ಎಂಚ ಪಾರಂಡು ವಾ ಏರು.
ನಿಕ್ಲೆಗ್ ಅನಾಲಿಸಿಸ್ ಮಲ್ಪೆರೆ ಯಜಮಾನ್ರೆ.
ಆ ಓ ಖಂಡಿತ ಖಂಡಿತ. ದಾದ ಪಂಡ ಒಂಜಿ ಕಮ್ಮುಲೋರ್ದು ಬತ್ತದು ನಂಕ್ ಈ ಲೈವ್ ತೂಂಡ ನಮ್ಮ ದಾದ ಮಿಸ್ಟೇಕ್ ಇತ್ನಲ್ಲ ಅವೇನ್ ಸರಿ ಮಲ್ಪರೆ ಬಾರಿ ಒಂಜಿ ಎಡ್ಡೆ ಅವಕಾಶ ಅಂದ್.
ಬರ್ಪಿದ ಸೀಸನ್ ಎಂಚ ರೆಡಿ ಆವೊಂದುಲ್ಲ?
ಬರ್ಪಿ ಸರ್ತಿದ ಸೀಸನ್ಗೆ ಅಂಚನೆ ಒಂಜಿ ಜೊತೆ ದುಂಬುದ ಲಕ್ಕನೆ ಕಣಪಲೆ, ಒಂಜಿ ಜೊತೆ ಅಡ್ಡಬಲೈ ಅಂದ್ ಅಂಚ.
ಆಲ್ the best sir. ಎಂಗ್ಲಡ್ ಎರ್ಲೆನ ಯಜಮಾನರು ಸಿದ್ದಕಟ್ಟೆ ಕುಟುಂಬ ಸಂದೀಪ್ ಶೆಟ್ಟರ್ ಉಳ್ಳೇರು.
Thank you, thank you sir.
ಸರ್ ನಮಸ್ಕಾರ.
ನಮಸ್ತೆ.
ಈ ಒಂಜಿ ಪ್ರೋಗ್ರಾಮ್ ಬಗ್ಗೆ ಇದ ಬಗ್ಗೆ ರಡ್ಡ್ ಪಾತೆರ.
ನಮ್ಮ ಕುಡ್ಲ ಬಾರ್ಶೋಕ್ ಟೀಮ್ ದುಬೈ ಒಟ್ಟು ಸೇರಿ ಬಾರ್ಶೋಕ ಪ್ರೋಗ್ರಾಮ್ ಅಂತ ಹೋಗಿದ್ದೇವೆ. ಪೋಯ ವರ್ಷ ಎಲ್ಲ ಬಂದಿತ್ತೇವೆ, ಪೋಯ ವರ್ಷ ಎಂಗ್ಲಿ ಬರ್ರೆ ಆತಿಚಿ. ಅಂಚ ಈ ಸದ್ದ ಒಂಜಿ ಮಕ್ಕಳು ಐವತ್ತನೇ ವರ್ಷದ ಒಂಜಿ ಒಂಜಿ ಸಂಭ್ರಮ ಪಾಲ್ ಪಡೋದಿಲ್ಲ. ಅಂಚೆ ಪ್ರತಿಯೊಂಜಿ ಕಂಬಳದ ಬಗ್ಗೆ ಪ್ರತಿಯೊಂಜಿ ಸರ್ವಶ್ರೇಷ್ಠ ಪ್ರಶಸ್ತಿ ಬೊಕ್ಕ ಸೈ ಏರ್ ಕಂಬಳ ಮ- ವ್ಯವಸ್ಥೆ ಮಲ್ತೊಂದುಲ್ಲೆರ್. ಅಕ್ಕಲ ಪೂರ ಎತ್ತದೊಂಜಿ ಮಲ್ಲ ಪ್ರೋಗ್ರಾಮ್ ಮಲ್ತೊಂದುಲ್ಲೆರ್. ಮಲ್ಲ ಖುಷಿ ಬಣ್ಣ ಬಾರಿ ಎಡ್ಡೆ ಪ್ರೋಗ್ರಾಮ್ ಮಲ್ತೊಂದುಲ್ಲೆರ್.
ಬರ್ಪೆ ಸರ್ತಿರ ಸೀಸನ್ ದಾದಾ ಇಂಚ ರೇಟ್ ಒಂದಿಲ್ಲ ಸರ್ ಇರ್ಲನ್ ಇರ್ಲನ್ ಯಜಮಾನ್ ದಾದಾ ಪ್ಲಾನ್ ಮಲ್ತೊಂದು ಮಲ್ದ ಎಲ್ಲಿ
ಬರ್ಪಿ ಸತ್ಯ ಎಂಕುಲು ಬಲ್ಲ ಬಲ್ಲದ ಎಲ್ಯ ಬಲ್ಲದ ಎಲ್ಯ ಕುದಿ ಮಲ್ದ ಮರಣಿ ನಮ್ಮ ಕೊಡಂಗಿ ಕರೆಕ್ಟ್. ಅಂಚ ಎಡ್ಡೆ ಸ್ಪೀಡ್ ಉಂಡು ಒಂಜಿ ಹೋಪುಂಡು.
ಮೊಳ್ಳ ಹೊಸ ಇರು ಬೈದನ ಸರ್ ಅತ್ತೆ ಹೊಸ
ಹೊಸ ಹೊಸ ಹೊಸತು ಹೊಸತೇರು ಹೊಸತೇರು ಸಟ್ಟಿಂಗ್ ಮಲ್ತೊಂದುಲ್ಲ. ಮಲ್ಲ ಇರ್ಲ ಉಂಡು, ಮೋಡೆಲ ಕಾಟಿಲ್ಲ ಉಂಡು ನಾಡು. ಅಣ್ಣ ಈ ಬರ್ಪಿಸದ ಸೀಸನ್ ಬಲ್ಲದ ಎಲ್ಲಿ.
ಮಲ್ಲದೆ. Okay sir, thank you so much, all the best sir.
Okay, thank you, okay, thank you, thank you.
ಜಿಲ್ಲಾ ಕಂಬಳ ಸಮಿತಿದ ತೀರ್ಪುಗಾರರ ಸಂಚಾಲಕರು ಕಂಗಿನ ಮನೆ ವಿಜಯಕುಮಾರ್ ಜೈನ್ ಸರ್ ನಮಸ್ಕಾರ.
ನಮಸ್ತೆ.
ಈ ಒಂದು ವಿಶೇಷ ಕಾರ್ಯಕ್ರಮದ ಬಗ್ಗೆ ರಡ್ಡು ಪಾತ್ರ.
ಕಂಬಳ ಪ್ರಾರಂಭ ವರ್ಷ ಆಧುನಿಕ ಕಂಬಳದ ಪ್ರಾರಂಭ ಆಯಿನ ದಿನಟ್ಲ ಪೂಜ್ಯ ಧರ್ಮಸ್ಥಳದ ಧರ್ಮಾಧಿಕಾರಿ ಡಿ ವೀರೇಂದ್ರ ಹೆಗ್ಗಡೆ ಆರ್ನ ಕೈಟು ಕೊಟ್ಟಿನಂಚಿನ ಭವನದ ಬಹುಮಾನ ಕಂಬಳ ಸ್ಟಾರ್ಟ್ ಆಂಡ್. ಇನಿ ಕಂಬಳ ಕನ್ನಡ ತೂದು ಆನಿದ ದಿನಕ್ಕೆ ಸಂತೋಷ ಪಡೆಯಿನ ಜನಕ್ಲು ಇನಿ ನೇರ ಪ್ರಸಾರದ ದೇಶ ವಿದೇಶಡು ಒಲೆ ಇತ್ತಂಡಲ ಕಂಬಳ ತೂದು ಸಂತೋಷ ಪಡಪನಾಗಲಿಲ್ಲ. ಅಂಚಿನಲ್ಪ ಆ ತುಳುನಾಡದ ಈ ಕಂಬಳನ್ನು ನೇರ ಪ್ರಸಾರದ ಮುಖಾಂತರ ವಿಶ್ವಗೂ ಪಸರಿಸೈನ ನಮ್ಮ ಕುಡ್ಲದಾಗ ಒಂದು ಇರುವತ್ತೈದು ವರ್ಷದ ಬೊಳ್ಳಿ ಪರ್ಬದ ಈ ಸಂಭ್ರಮ ಪೂಜ್ಯ ಕಾವಂದಿರು ಭಾಗವಹಿಸವನ್ನುಲ್ಲೇರೆ. ಆರ್ ಭಾಗವಹಿಸಬನಂಚಿನ ಈ ಒಂಜಿ ಸಮಾರಂಭ ಮಾತ ಎರ್ಲೆನ ಯಜಮಾನರಾಗ್ಲಿಗೆ ಈ ವರ್ಷ ಅತಿ ಹೆಚ್ಚು ಬಹುಮಾನ ಏರ್ ಪಡೆತಾರ ಅಗಲಿಗೆ ಒಂಜಿ ಸರಣಿ ಶ್ರೇಷ್ಠ ಬಹುಮಾನ ಕೊರ್ನಂಚಿನ ಎಡ್ಡೆ ಉದ್ದೇಶನ ಜೀವನಂಚಿನ ಕಾರ್ಯಕ್ರಮವನ್ನು ಈ ಕಾರ್ಯಕ್ರಮ ಯಶಸ್ವಿ ಒಂದುಂಡು. ಬಾರ್ಯಾತ್ ಜನಕ್ಕೆ ಖುಷಿ ಇಟ್ಟುಲ್ಲೇರು. ಎರು ಗಿಡೈನಗಲಿಗೆ ಎರ್ತ ಯಜಮಾನರಾಗ್ಲಿಗೆ ಕರಿನ ವರ್ಷ ಅತ್ಯಂತ ಹೆಚ್ಚು ಬಹುಮಾನ ಪಡೆಯಿನಾಗ ಒಂಜಿ ಸರಣಿ ಶ್ರೇಷ್ಠ ಬಹುಮಾನ ಪಡೆಯವರ ಬೈದನಂಚಿನ ಮಾತ ಎರ್ತ ಯಜಮಾನರಾಗ್ಲಿಲ್ಲ, ತೀರ್ಪುಗಾರನಾಗ್ಲಿಲ್ಲ, ಕಂಬಳ ಸಂಘಟಕರನಾಗ್ಲಿಲ್ಲ, ಮಾಂತರಿಗಳ ಖುಷಿ ಪಂಡ ಒಂಜಿ ಗೆಟ್ ಟುಗೆದರ್ ನಮ್ಮ ಮಾತೆರಪ್ಪ ಒಂಜ ಒಂದುಲ್ಲ, ನಮ್ಮ ಒಟ್ಟುಗ ಒಂದುಲ್ಲ. ಈ ಒಟ್ಟುಗುಪ್ಪುನಂಚಿನ ಈ ಕಾರ್ಯಕ್ರಮ ಬಾರಿ ಪುರ್ಲದ ಕಾರ್ಯಕ್ರಮ. ಬೆಳ್ಳಿ ಪರ್ಬದ ಈ ಸಂಭ್ರಮ ಹಳದಂಗಡಿ ರವಿಕುಮಾರ್ ಒಬ್ಬ ಆಪದ್ ಬಾಂಧವ ಓಟಗ ಓಟಗಾರಗೆ ಬುಳ್ಳಿನ ಬನ್ನಂಚಿನ ಈ ಬಿರುದನು ಕೊರ್ದು ಕಂಬಳದ ಬುಳ್ಳಿನ ಬನ್ನ ಬಿರುದನು ಕೊರ್ದು ఆయన ಗೌರವಿಸುವಂದಿಲ್ಲ. ಒಬ್ಬ ಭಾರಿ ಒಂಜಿ ತೀರಾ ಹಿಂದುಳಿದ ವರ್ಗಡ್ ಇತ್ತದ್ದು ಆ ಕಷ್ಟದ ಜನಕ್ಲೆಡ ಎರ್ಲಿನ ಸಾಂಕದು ಓಟಗಾರೆ ಅದು ಕಂಬಳದ ಎರ್ಲಿನ ಗಿಡದ ಬಹುಮಾನ ಪಡೆಯಿನ ಒಬ್ಬ ಓಟಗಾರಗೆ ಒಂಜಿ ಗೌರವ ತಿಕ್ದಿ ನನ್ನ ಬೇನೆ ಬೇಸರ ಎಂಜಿನ ಉಂಡ ಪೂರ ಮದತಿನ ಇರುವತ್ತೈದನೇ ವರ್ಷದ ಬೊಳ್ಳಿ ಪರ್ಬೋಡ್ ತಿಕ್ನ ಬೊಳ್ಳಿದ ಪದಕ ಏನ ಉಂಡು ಆಯನ ಜೀವನಕ್ಕೆ ಒಂಜಿ ಸ್ಫೂರ್ತಿ ಆವಡ್, ಆರೋಗ್ಯ ಭಾಗ್ಯ ಆಗ ದೇವರೇ ಕರುಣಿಸಾವಡ್, ನನಾತ್ ಜನ ಜವಣೇರಿನ ಒಂಜಿ ತಯಾರು ಮಲ್ಪುನಂಚಿನ ಆ ಶಕ್ತಿ ಆ ಪ್ರೀತಿ ಕಂಬಳಡ ಆಗಿ ಇಪ್ಪಡನ್ ಬಂದ ಈ ಸಂದರ್ಭ ಶುಭ ಹಾರೈಕೆ ಮಂತದ್ರು.
ಹಳದಂಗಡಿ ರವಿಕುಮಾರ್ ರಿಗೆ ಕ್ರೀಡಾರತ್ನ ಪ್ರಶಸ್ತಿ ತಿಕ್ಕೋಡು ಬಂದು ಮಸ್ತ್ ಜನ ಯೂಟ್ಯೂಬ್ ಕಮೆಂಟ್ ಮಲ್ತೊಂದಿದ್ದಾರೆ.
ನಮ್ಮ ಜನಕಲ್ನ ಎದುರು ನಮ್ಮ ಊರು ತಿಕ್ಕನಂಚಿನ ಗೌರವ ಮಲ್ಲ, ಈ ಪ್ರೀತಿ ಕೊರ್ನಂಚಿನ ಎಲ್ಲಿಯ ಪದಕ ಅಂಡಲ್ಲ ಆ ಕೊರ್ನಂಚಿನ ಪ್ರೀತಿ ಮಲ್ಲ. ಅಂಚ ಕಂಬಳ ಕ್ಷೇತ್ರದ ಸಾಧಕರನ್ನ ಗೌರವಿಸಂಚಿನ ಈ ಒಂಜಿ ಮಲ್ಲ ಇರುವತ್ತೈದನೇ ವರ್ಷದ ಈ ಸಮಾರಂಭ ತಿಕ್ಕುನು ಬಾರಿ ಮಲ್ಲ ಪುಣ್ಯದ ಕೆಲಸ. ಅಂಚೆನೆ ಒಂಜಿ ಓಟಗಾರನ ಗೌರವಿಸಮನಂಚಿನ ಬೇಲೆಲ್ಲ ನಮ್ಮ ಕುಡ್ಲ ಅಂಚನೆ ಟೀಮ್ ದುಬೈದಾಗ್ಲಿ ಮಲ್ದೇರು ಅಗ್ಲಿಗೆ ರಡ್ಡು ಜನಕ್ಕೆ ಅಭಿನಂದನೆ ಸಲ್ಲಿಸಾರ.
ಟೀಮ್ ದುಬೈ ಅಕ್ಲ ಬಗ್ಗೆ ರಡ್ಡ್ ಪಾತೆರ.
ಆ ಪ್ರೀತಿಯಿಂದ ಬನ್ನ ಊಲಿ ಪುಣದ್ ಬಂಡ ಹೃದಯಾಂತಾರ ಪುಣ ಹೃದಯದ ಪ್ರೀತಿನ ಹಂಚುನಂಚಿನ ಈ ಒಂಜಿ ಸಮಾರಂಭಡ್ ನಮ ಉಲ್ಲ. ಅಂಚಿನ ಎಡ್ಡ ಬೇಲೆ ಮಲ್ಪನ ಟೀಮ್ ದುಬೈದಾಗ್ಲಿಲ್ಲ ನಮ್ಮ ಕುಡ್ಲ ಚಾನಲ್ದಾಗ್ಲಿಲ್ಲ ಅಭಿನಂದನೆ ಸಲ್ಲಿಸವನ್ನು. ನಾನಾತ್ ವರ್ಷ ಈ ಒಂಜಿ ಕಂಬಳದ ಗಿಡಪನಾಗ್ಲೇನೆ ಯಜಮಾನನಾಗ್ಲೇನೆ ಗೌರವಿಸೋನಂಚಿನ ಸ್ಫೂರ್ತಿ ಬರಡೆ. ಅಂಚನೆ ಕಂಬಳದ ಪ್ರಸಾರ ನಾನಾತ್ ಪೊರ್ಲುಡು ದೇಶ ವಿದೇಶ ಜನಗಳಿಗೆ ತೋಜಿಪವನಂಚಿನ ಆ ಶಕ್ತಿ ಭಗವಂತ ಆಗ್ಲೇ ಕೊರಡೆ. ನಮಲ ಈ ಪಾಲ್ ನೆಟ್ಟಂಜಿ ಸಮಾರಂಭಡು ಪಾಲ್ಗೊಳ್ಳಲು ಪಂಡ ನಂಕಲ ಬಾರಿ ಖುಷಿತ ವಿಚಾರ ಪನ್ನದ ಸಂತೋಷವನ್ನು.
Okay sir, thank you so much sir. Kambala ಕ್ಷೇತ್ರದ ಜೆಂಟಲ್ಮೆನ್, ಪ್ರಾಯ ಎಲ್ಪತ್ತೈನಾಂಡಲ ನನಲ ಒಂಜಿ ಪದ್ನೆನ್ಮ ವರ್ಷದ ಯುವಕನ ಒಂಜಿ ಉತ್ಸಾಹ, ಪರುತುಪುನಾರು, ಕರೆ ರಿಪೇರಿ ಮಲ್ಪುನಾರು, ಅರ್ಜೆಂಟ್ ಪುಂಡ ಬಚ್ಚಿರೆ ಬಜ್ಜೆ ಎಲ್ಲ ಕೊರ್ಪುನಾರು ಗೋಪಾಲನ್ನೇ ಉಲ್ಲೇರು, ಗೋಪಾಲ ಶೆಟ್ರು ಉಲ್ಲೇರು. ನಮಸ್ಕಾರ ಶೆಟ್ರು.
ನಮಸ್ಕಾರ.
ಈ ಒಂಜಿ ಕಾರ್ಯಕ್ರಮದ ಬಗ್ಗೆ ನಮ್ಮ ಕುಡ್ಲ ಬೊಕ್ಕ ಟೀಮ್ ದುಬೈ ದಾಖಲ ಮಾತ ಗುರ್ಸ ಒಂದಿಲ್ಲ ರೈತರ ಬಗ್ಗೆ.
ನಮ್ಮ ನಮ್ಮ ಕುಡ್ಲದಾಕೆಲ್ಲ ನಮ್ಮ ಪೂರ ನಮ್ಮನೆ ಜವನೆ ನಮ್ಮನೆ ಗುರ್ತದ ನೆತ್ತಾಕುನ ಕಂಬಳದ ಬಗ್ಗೆ ಅಂತ ಅನ್ನೋಣ. ನಮ್ಮಂಜಿ ಕರೆ ರಿಪೇರಿ ಅತ್ತಂಡ ಎರುತ್ತ ಎರುತ್ತ ಒಂಜಿ ಕೂಲಿ ಎರುತ್ತ ಕೂಲಿ ಅಂಚ ಅನ್ನೋಣ. ಒಂಜಿ ಎರುಕು ಮೂಜಿ ವರ್ತಲ ಮೂಜಿ ತಿಂಗೊಲ ಅವಡು ಪರು ಪಾಡೊಂಡ. ಆ ಮೂಜಿ ತಿಂಗೊಲುಡ್ದು ಬೊಕ್ಕ ರಡ್ಡು ಪರು ಆಪುಂಡು. ಮೂಜಿ ವರ್ಷ ಕರಿದು ಮೂಜಿ ತಿಂಗಳು ಕರಿ ಬೊಕ್ಕ ನಾಲ್ ವರ್ಷ ಆಪುಂಡು. ನಾಲ್ ವರ್ಷ ರಡ್ಡು ವರ್ಷ ಮೂಜಿ ವರ್ಷ ಬೊಕ್ಕ ಐನು ವರ್ಷ ಅನಾಗ ನಾಲ್ ಪರು ಆಪುಂಡು. ನಾಲ್ ಪಾರುಡ್ದು ಬೊಕ್ಕದ ಆಜಿ ಪಾರು ಆಜಿ ವರ್ಷ ಅವಡು. ಆಜಿ ವರ್ಷ ಹೊಡ್ದು ಬೊಕ್ಕ ಎರುಕು ತೋಟ್ಲಿ ಇಪ್ಪುನ ಎಣ್ಮ ಕೂಲಿ ಎಣ್ಮ ಕೂಲಿಡ್ ಆಜಿ ವರ್ಷ ಹೊಡ್ದು ಬೊಕ್ಕ ಒಂಜಿ ವರ್ಷ ಉಂಡು. ಒಂಜಿ ವರ್ಷ ಆ ಮೇಟ್ ಒಂಜಿ ಕೂಲಿ ಈ ಮೇಟ್ ಒಂಜಿ ಕೂಲಿ ಒಂಜಿ ಕೂಲಿ ಪೋಂಡಲ ಅವು ಮಲ್ಲೆಕ್ ಮಲ್ಲೆಕ್ಕಾಂಡ ಐನಕ್ಕೆ ನೆರೆತಿ ಅವು ಐನೋಡ ಕಂಬಳದ ದುಂಬುದಕ್ಕಲು ಮಲ್ತೊಂದು ಹೊತ್ತನ ಕಟ್ಟು.
ಮಲ್ಲೇಗ
ಐಡ್ದಾದ್ ನಮ್ಮ ಒಂಜಿ ಪತ್ತು ಮುಪ್ಪ ವರ್ಷ ಐನು ತೂವೊಂದುಲ್ಲ. ಐಡ್ದಾದ್ ನಂಕ್ ದಾಲ ಕೆಲವು ಪನ್ಪೇರು ಅಂಚ ಅಂಚ ಅನ್ನೋದು, ಕೆಲವು ಕುಡು ತಿಂದದು ಕೂಲಿ ತಾಳ್ನು ಅನ್ಪೇರು. ಕೂಲಿ ತಾಳ್ನ ಎಂಚ ಅನ್ನೋಣ ನಿಜ್ಜಿದ ಮುದೇಲೆಡ್ದು ಪೋಂಡ ನಮ್ಮ ಜೋಕುಲೆ ಒಂಜಿ ಏಳು ವರ್ಷ ಕೂಲಿ ದೆತ್ತನ ನಿಜ್ಜಿದ ಮುದೇಲೆಡ್ದು ಪಂಡ ಅವು ಕುಡು ತಿಂದದತ್ತು ಅವು ಖಾಲಿ ಎರುತ್ತ ಪ್ರಾಯ ಬಣ್ಣಗ ಕೂಲಿ ತಾಳು.
ಸರಿ ಆವಡ್. ಒಂಜಿ ಕಾರ್ಯಕ್ರಮಕ್ಕೆ ಬೈದಾರೆ ನಿಕ್ಲ ಮಾರ್ಸಾಲ ಗುರ್ಸ ಒಂದಿಲ್ಲೇರು ಎಂಗ್ಲೆಡ್ ಪಾತ್ರ ಮಸ್ತ್ thanks, ಧನ್ಯವಾದ. ಸರಿ.